ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಒಡೆಯರು ಬಂದಡೆ ಗುಡಿ ತೋರಣವ ಕಟ್ಟಿ, ನಂಟರು ಬಂದಡೆ ಸಮಯವಿಲ್ಲೆನ್ನಿ. ಅಂದೇಕೆ ಬಾರರು ನೀರಿಂಗೆ ನೇಣಿಂಗೆ ಹೊರಗಾದಂದು, ಸಮಯಾಚಾರಕ್ಕೆ ಒಳಗಾದಂದು. ಪರುಷ ಮುಟ್ಟಲು ಕಬ್ಬುನ ಸುವರ್ಣವಾಯಿತು, ಬಳಿಕ ಬಂಧುಗಳುಂಟೆ ಕೂಡಲ ಸಂಗಮ ದೇವ. ಆದರ್ಶಗಳಿಗೆ ಮತ್ತೊಂದು ಹೆಸರೇ ಬಸವಣ್ಣವರು. ಅವರು ಮತ್ತೊಬ್ಬರಿಗಾಗಿ ಆದರ್ಶಗಳನ್ನು ಹೇಳಲಿಲ್ಲ, ಬದಲಾಗಿ ತಾವೇ ಆದರ್ಶಗಳ ಹಾಗೆ ಬಾಳಿದರು. ಆದರ್ಶಗಳಿರೋದು ಕೇವಲ ಬೋಧಿಸಲಿಕ್ಕೆ ಅಲ್ಲ, ಅದರಂತೆ ತಾನೇ ನಡೆದು ನುಡಿಬೇಕು ಅನ್ನುವಂಥದ್ದು ಅವರ ಸಂಕಲ್ಪ ಆಗಿತ್ತು. ಹಾಗಾಗಿ ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು ಅಂತ ತಮಗೆ ತಾವೇ ಪ್ರಶ್ನೆ ಮಾಡಿಕೊಂಡು ಭಕ್ತಿ ಸುಭಾಷೆಯ ನುಡಿಯ ನುಡಿಯುವೆ, ನುಡಿದಂತೆ ನಡೆಯುವೆ, ನಡೆಯೊಳಗೆ ನುಡಿಯ ಪೂರೈಸುವೆ ಅನ್ನುವಂಥ ಪ್ರಮಾಣವನ್ನು ಮಾಡ್ತಾರೆ. ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಜನಪ್ರತಿನಿಧಿಗಳು ಹೇಗೆ ಬಾಳಬೇಕು ಅನ್ನುವಂಥ ಸಂದೇಶವನ್ನು ಪ್ರಸ್ತುತ ವಚನದಲ್ಲಿ ಬಸವಣ್ಣವರು ನೀಡಿದ್ದಾರೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಬಸವಣ್ಣವರು ಬಾಲ್ಯದಲ್ಲೇ ಬಹಿಷ್ಕೃತರಾಗಿ ಹುಟ್ಟಿದ ಜಾತಿ, ಮನೆ, ಊರು ಬಿಟ್ಟು ಹೊರಬಂದಂಥವ್ರು. ಕೂಡಲ ಸಂಗಮದಲ್ಲಿ ತಮ್ಮ ಶಿಕ್ಷಣ ಮುಗಿಸಿ ಅರಸ ಬಿಜ್ಜಳನಲ್ಲಿ ಕಾರ ಕರ್ಣಿಕ ಕಾಯಕವನ್ನು ಸ್ವೀಕರಿಸಿದವರು. ಅವರ ಕಾಯಕ ಶ್ರದ್ಧೆಯ ಫಲವಾಗಿ ಮುಂದೆ ಕಲ್ಯಾಣ ರಾಜ್ಯದ ಪ್ರಧಾನಿಯಾಗಿ ಆದರ್ಶ ಜನಪ್ರತಿನಿಧಿ ಹೇಗಿರಬೇಕು ಅಂತ ತೋರಿಸಿಕೊಟ್ಟವರು. ಆಗ ಅವರು ಮಾಡುವಂಥ ಸಂಕಲ್ಪ ಇತರ ಜನಪ್ರತಿನಿಧಿಗಳಿಗೂ ಕೂಡ ದಿಕ್ಸೂಚಿಯಾಗುವಂತೆ ಇದೆ. ಇಲ್ಲಿ ಅವ್ರು ಹೇಳುವಂಥದ್ದು ಯಾರ ಜೊತೆ ಸಂಬಂಧ ಇಟ್ಕೊಳ್ಬೇಕು, ಯಾರ ಜೊತೆ ಸಂಬಂಧ ಇಟ್ಕೊಳ್ಬಾರ್ದು ಅಂತ. ಈ ವಚನದಲ್ಲಿ ಅವರ ಪೂರ್ವಾಶ್ರಮದ ಬಾಲ್ಯದ ಕಹಿ ನೆನಪುಗಳು ಸಹ ದಾಖಲೆ ಆಗಿರುವ ಹಾಗೆ ತೋರುತ್ತೆ. ಹಾಗಾಗಿ ಒಡೆಯರು ಬಂದರೆ ಗುಡಿ ತೋರಣವ ಕಟ್ಟಿ, ನಂಟರು ಬಂದರೆ ಸಮಯವಿಲ್ಲೆನ್ನಿ ಎನ್ನುವಂಥ ಪ್ರಮಾಣವನ್ನು ಮಾಡ್ತಾರೆ. ಒಡೆಯರು ಅಂದರೆ ನುಡಿದಂತೆ ನಡೆಯುವಂಥ ಶರಣರು, ಲೋಕ ಕಲ್ಯಾಣದಲ್ಲೇ ತಮ್ಮ ಕಲ್ಯಾಣವನ್ನು ಕಾಣುವಂಥ ಭಕ್ತರು, ಸ್ವಾರ್ಥರಹಿತ ಸಜ್ಜನರು. ಇಂಥವ್ರು ಯಾರಾದರೂ ಬಂದರೆ ಅವರನ್ನು ಗೌರವದಿಂದ ಸ್ವಾಗತಿಸಬೇಕು.
ಅಷ್ಟೇ ಅಲ್ಲ, ತಳಿರು ತೋರಣ ಕಟ್ಟಿ ಪ್ರೀತಿಯಿಂದ ಬರಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಒಂದು ವೇಳೆ ರಕ್ತ ಸಂಬಂಧಿಗಳು ಬಂದರೆ ಈಗ ನಿಮ್ಮನ್ನು ಕಾಣಲಿಕ್ಕೆ, ನಿಮ್ಮ ಜೊತೆ ಮಾತಾಡಲಿಕ್ಕೆ ಬಿಡುವಿಲ್ಲ ಅಂತ ಹೇಳಿ ವಾಪಸ್ ಕಳಿಸ್ಬೇಕಂತೆ. ಹೀಗೆ ಹೇಳಲಿಕ್ಕೆ ಏನು ಕಾರಣ ಅನ್ನುವಂಥದ್ದು ವಚನದ ಮುಂದಿನ ಸಾಲುಗಳಲ್ಲಿ ಅಡಕವಾಗಿದೆ. ಅಲ್ಲಿ ಹೇಳ್ತಾರೆ, ಅಂದೇಕೆ ಬಾರರು ನೀರಿಂಗೆ ನೇಣಿಂಗೆ ಹೊರಗಾದಂದು, ಸಮಯಾಚಾರಕ್ಕೊಳಗಾದಂದು. ಅಂದು ಅಂದರೆ ಅವರ ಬಾಲ್ಯದಲ್ಲಿ ಬ್ರಾಹ್ಮಣ ಸಂಪ್ರದಾಯದಂತೆ ಬಸವಣ್ಣವರಿಗೆ ಜನಿವಾರ ಸಂಸ್ಕಾರ ನಡೆಯುವಂಥ ಸಂದರ್ಭ. ಆಗ ಆ ಪುಟ್ಟ ಬಾಲಕ ಅಲ್ಲಿರುವಂಥ ಹಿರಿಯರಿಗೆ, ಪುರೋಹಿತರಿಗೆ ಕೇಳುವಂಥ ಪ್ರಶ್ನೆ, ನನ್ನ ಹೆತ್ತ ತಾಯಿಗೆ, ನನ್ನೊಡನೆ ರಕ್ತ ಹಂಚಿಕೊಂಡು ಹುಟ್ಟಿದಂಥ ಸಹೋದರಿ ಅಕ್ಕನಾಗಮ್ಮನಿಗೆ ಈ ರೀತಿಯ ಜನಿವಾರ ಸಂಸ್ಕಾರ ಯಾಕಿಲ್ಲ? ಅವ್ರಿಗೆ ಇಲ್ಲದೆ ಇರುವಂಥ ಸಂಸ್ಕಾರ ನನಗೆ ಯಾಕೆ ಬೇಕು? ಇಂಥ ಮೂಲಭೂತ ಪ್ರಶ್ನೆಯಿಂದ ಹಿರಿಯರ ಬಾಯಿ ಕಟ್ಟುತ್ತೆ. ಪುರೋಹಿತರು ಉತ್ತರಿಸಲಿಕ್ಕೆ ತತ್ತರಿಸ್ತಾರೆ. ಆದರೂ ಹೇಗೋ ಚೇತರಿಸ್ಕೊಂಡಂಥ ಪುರೋಹಿತರು, ಎಲ್ಲ ಮಹಿಳೆಯರು ಶೂದ್ರರು, ಶೂದ್ರರಿಗೆ ಜನಿವಾರ ಸಂಸ್ಕಾರ ಕೊಡಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಆವಾಗ ಇವ್ರು ಕೇಳುವಂಥದ್ದು, ಶೂದ್ರರ ಹೊಟ್ಟೆಯಲ್ಲಿ ಹುಟ್ಟಿದಂಥ ನಾನು ಶೂದ್ರ ಅಲ್ವಾ, ನನಗೆ ಹೇಗೆ ಸಂಸ್ಕಾರ ಕೊಡ್ತೀರಿ? ಹೀಗೆ ಹೇಳಿದಾಗ ಸಂಸ್ಕಾರದ ಮೂಲಕ ನಿನ್ನನ್ನು ದ್ವಿಜನನ್ನಾಗಿ ಮಾಡಲಿಕ್ಕೆ ಈ ವ್ಯವಸ್ಥೆ ಅಂತ ಹೇಳ್ತಾರೆ. ಹಾಗಿದ್ರೆ ಹೆಣ್ಮಕ್ಳಿಗೂ ಕೂಡ ಈ ಸಂಸ್ಕಾರ ನೀಡಿ ಅವರನ್ನು ದ್ವಿಜರನ್ನಾಗಿ ಮಾಡ್ಬೋದಲ್ಲ ಅಂತ ಬಾಲಕ ಕೇಳಿದಾಗ ಬಹುಶಃ ಆ ಪುರೋಹಿತರ ಪಿತ್ತ ನೆತ್ತಿಗೇರುತ್ತೆ. ಕೊಡಲಿಯ ಕಾವೇ ಕುಲಕ್ಕೆ ಮೃತ್ಯು ಅಂತ ಭಾವಿಸಿ ಈಗಲೇ ಇಂಥ ಪ್ರಶ್ನೆಗಳನ್ನು ಕೇಳುವಂಥ ಈ ಬಾಲಕ ಮುಂದೆ ನಮ್ಮ ಸಂಪ್ರದಾಯಗಳಿಗೆ ಬೆಂಕಿ ಇಡ್ತಾನೆ ಅಂತ ಹೇಳಿ ಅವನನ್ನು ಜಾತಿಯಿಂದಲೇ ಬಹಿಷ್ಕಾರ ಹಾಕ್ತಾರೆ. ಆಗ ಬಾಲಕ ಹೇಳಿದ್ದು, ನೀವು ನನಗೆ ಬಹಿಷ್ಕಾರ ಹಾಕೋದೇನು, ನಾನೇ ನಿಮ್ಮ ಎಲ್ಲ ಗುಟ್ಟು ಸಂಪ್ರದಾಯ ಆಚರಣೆಗಳಿಗೆ ಬಹಿಷ್ಕಾರ ಹಾಕ್ತೇನೆ ಅಂತ ಹೇಳಿ ಜನಿವಾರವನ್ನು ಕಿತ್ತೆಸೆದು ಮನೆಯಿಂದ ಊರಿನಿಂದ ಕೂಡಲ ಸಂಗಮದ ಕಡೆಗೆ ನಡೀತಾರೆ. ತಮ್ಮ ಸಾಧನೆಯ ಮೂಲಕ ಕಲ್ಯಾಣದಲ್ಲಿ ಪ್ರಧಾನಿಯಾಗ್ತಾರೆ. ಆಗ ಅನೇಕ ಜನರು, ಓ ಬಸವಣ್ಣ ನಮ್ಮೂರಿನವನು, ನಮ್ಮ ಜಾತಿಯವನು, ನಮ್ಮ ಬಂಧು ಬಳಗ ಅಂತ ಇಲ್ಲದ ಸಂಬಂಧವನ್ನು ಹಚ್ಕೊಂಡು ತಮ್ಮ ಸ್ವಾರ್ಥ ಸಾಧನೆಗೆ ಮುಂದೆ ಬಂದಿರಬೇಕು. ಅಂಥವ್ರಿಗೆ ಬಸವಣ್ಣವ್ರು ಹಾಕುವಂಥ ಪ್ರಶ್ನೆ, ಇವತ್ತು ಬರುವಂಥ ಈ ಬಂಧುಗಳು ಅವತ್ತು ನನಗೆ ಬಹಿಷ್ಕಾರ ಹಾಕಿದಾಗ ಯಾಕೆ ಮೌನವಾಗಿದ್ದರು? ಅವತ್ತು ಯಾಕೆ ನನ್ನ ಸಹಾಯಕ್ಕೆ ಬರಲಿಲ್ಲ? ಆಗ ನಾನು ಇವರನ್ನು ಆಗಿರಲಿಲ್ವಾ? ಈಗ ನಾನು ಹುಟ್ಟಿದ ಜಾತಿ ಮತ್ತು ರಕ್ತ ಸಂಬಂಧದಿಂದ ಬಹಳ ದೂರ ಬಂದುಬಿಟ್ಟಿದ್ದೇನೆ. ಶರಣ ಸಂಬಂಧವನ್ನು ಬೆಳೆಸ್ಕೊಂಡಿದ್ದೇನೆ. ನಾನೀಗ ಪರುಷ ಮುಟ್ಟಿದ ಕಬ್ಬಿಣದಂತೆ ಆಗಿದ್ದೇನೆ. ಅಂದರೆ ಚೊಕ್ಕ ಚಿನ್ನವಾಗಿ ಬದಲಾವಣೆ ಆಗಿದ್ದೇನೆ. ಅಂಥ ಚಿನ್ನವನ್ನು ಮತ್ತೆ ಕಬ್ಬಿಣವನ್ನಾಗಿ ಪರಿವರ್ತಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನನಗೆ ರಕ್ತ ಸಂಬಂಧಕ್ಕಿಂತ ಈ ಶರಣ ಸಂಬಂಧವೇ ಮೇಲು ಅಂತ ಸ್ಪಷ್ಟಪಡಿಸ್ತಾರೆ. ಇಲ್ಲಿ ಬಸವಣ್ಣವರ ಧೋರಣೆ ಹೇಗಿತ್ತು ಅನ್ನೋದನ್ನು ಗಮನಿಸಬೇಕು. ಅವರು ವೈದಿಕ ಧರ್ಮದಿಂದ ಹೊರಬಂದು ಲಿಂಗಾಯತ ಧರ್ಮದ ಸಂಸ್ಥಾಪಕರಾಗಿ ಲಿಂಗ ತತ್ವವನ್ನು ಮೈಗೂಡಿಸಿಕೊಂಡು ಅದಕ್ಕೆ ಅನುಗುಣವಾಗಿ ತಮ್ಮ ಬದುಕನ್ನು ನಡೆಸಿದವರು. ಹೀಗಿರುವಾಗ ಯಾರೋ ತನ್ನ ಪೂರ್ವಾಶ್ರಮದ ಬಂಧುಗಳು ಬಂದರು ಅಂತ ಹೇಳಿ ಅವರನ್ನು ಹಚ್ಕೊಂಡ್ರೆ ನಂಟು ಭಕ್ತಿ ನಾಯಕ ನರಕ ಅನ್ನುವಂಥ ಅವರ ತತ್ವಕ್ಕೆ ಅಪಚಾರ ಬಗೆದ ಹಾಗೆ ಅನ್ನುವಂಥ ಎಚ್ಚರ ಬಸವಣ್ಣವ್ರಿಗಿತ್ತು. ನಾನೀಗ ಪ್ರಧಾನಿ ಆಗಿರೋ ಕಾರಣದಿಂದ ನನ್ನ ಮೂಲಕ ತಮ್ಮ ಸ್ವಾರ್ಥವನ್ನು ಸಾಧಿಸಿಕೊಳ್ಳಿಕ್ಕಾಗಿ ಈ ಜನ ಬರ್ತಾ ಇದ್ದಾರೆ. ಇಂಥವ್ರು ಬಂಧುಗಳಲ್ಲ, ನನಗೆ ನಿಜವಾದ ಬಂಧುಗಳೇ ಆ ಭಕ್ತಿ ಸುಭಾಷೆಯನ್ನು ನುಡಿಯುವಂಥ, ನುಡಿದಂತೆ ನಡೆಯುವಂಥ ಜನರು ಅಂತ ಪ್ರತಿಪಾದಿಸ್ತಾರೆ. ಇದು ಒಬ್ಬ ಧರ್ಮಗುರು, ರಾಜಕಾರಣಿ, ಅಧಿಕಾರಿ, ಹೀಗೆ ಸಮಾಜದ ವಿವಿಧ ಪ್ರತಿಷ್ಠಿತ ಸ್ಥಾನದಲ್ಲಿ ಇರುವಂಥವ್ರು ಯಾವ ರೀತಿ ನಡ್ಕೊಳ್ಬೇಕು ಅಂತ ಒಂದು ಸಂದೇಶವನ್ನು ಈ ವಚನದಲ್ಲಿ ಅವರು ತಿಳಿಸ್ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ.
ಒಡೆಯರು ಬಂದರೆ ಗುಡಿ ತೋರಣವ ಕಟ್ಟಿ, ನೆಂಟರು ಬಂದರೆ ಸಮಯವಿಲ್ಲೆನ್ನಿ. ಒಡೆಯರು ಬಂದರೆ ಗುಡಿ ತೋರಣವ ಕಟ್ಟಿ, ಒಡೆಯರು ಬಂದರೆ ಗುಡಿ ತೋರಣವ ಕಟ್ಟಿ, ನೆಂಟರು ಬಂದರೆ ಸಮಯವಿಲ್ಲವೆನ್ನಿ, ನೆಂಟರು ಬಂದರೆ ಸಮಯವಿಲ್ಲವೆನ್ನಿ. ಒಡೆಯರು ಬಂದರೆ ಗುಡಿ ತೋರಣವ ಕಟ್ಟಿ, ನೆಂಟರು ಬಂದರೆ ಸಮಯವಿಲ್ಲವೆನ್ನಿ. ಅಂದೇಕೆ ಬಾರರು ನೀರಿಂಗೆ ನೇಣಿಂಗೆ ಹೊರಗಾದಂದು. ಅಂದೇಕೆ ಬಾರರು ನೀರಿಂಗೆ ನೇಣಿಂಗೆ ಹೊರಗಾದಂದು, ಸಮಯಾಚಾರಕ್ಕೆ ಒಳಗಾದಂದು, ಸಮಯಾಚಾರಕ್ಕೆ ಒಳಗಾದಂದು. ಒಡೆಯರು ಬಂದರೆ ಗುಡಿ ತೋರಣವ ಕಟ್ಟಿ, ನೆಂಟರು ಬಂದರೆ ಸಮಯವಿಲ್ಲವೆನ್ನಿ, ನೆಂಟರು ಬಂದರೆ ಸಮಯವಿಲ್ಲವೆನ್ನಿ. ಪರುಷ ಮುಟ್ಟಲು ಕಬ್ಬುಣ ಸುವರ್ಣವಾಯಿತು, ಪರುಷ ಮುಟ್ಟಲು ಕಬ್ಬುಣ ಸುವರ್ಣವಾಯಿತು. ಬಳಿಕ ಬಂಧುಗಳುಂಟೆ ಕೂಡಲ ಸಂಗಮದೇವ, ಬಳಿಕ ಬಂಧುಗಳುಂಟೆ ಕೂಡಲ ಸಂಗಮದೇವ, ಬಳಿಕ ಬಂಧುಗಳುಂಟೆ ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.